ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ತಹಿಯತ್ ಸುನ್ನತ್ ನಮಾಜ್, ಜಮಾತ್ ಸುನ್ನತ್ ಇಲ್ಲದ ನಮಾಜ್ಗಳ ಪೈಕಿ ಒಂದು ನಮಾಜ್ ಆಗಿದೆ ತಹಿಯತ್ ಸುನ್ನತ್ ನಮಾಜ್. ತಹಿಯತ್ ಒಬ್ಬ ಮುಸಲ್ಮಾನನನ್ನು ಮತ್ತೊಬ್ಬ ಮುಸಲ್ಮಾನ ಕಂಡರೆ ಸಲಾಂ ಮೂಲಕ ತಹಿಯತ್ ಮಾಡಲಾಗುತ್ತೆ. ಅದೇ ರೀತಿ ಒಬ್ಬ ವ್ಯಕ್ತಿ ಮಸೀದಿಗೆ ಪ್ರವೇಶಿಸಿದರೆ ಆತ ಎರಡು ರಕಾತ್ಗಳ ಮೂಲಕ ತಹಿಯತ್ ನಿರ್ವಹಿಸಬೇಕು. ಪರಿಶುದ್ಧವಾದಂತಹ ಕಅಬಾ ಭೂಮಿಗೆ ಪ್ರವೇಶಿಸಿದರೆ ಆತ ತವಾಫ್ ನಿರ್ವಹಿಸಬೇಕು. ಮಕ್ಕ ಪ್ರದೇಶಕ್ಕೆ ಪ್ರವೇಶಿಸಿದರೆ, ಹರಮ್ಗೆ ಆತ ಪ್ರವೇಶಿಸಿದರೆ ಆತ ಇಹ್ರಾಮ್ ಗೈಯಬೇಕು, ಆ ಮೂಲಕ ತಹಿಯತ್. ಅದೇ ರೀತಿ ಒಬ್ಬ ವ್ಯಕ್ತಿ ಮಿನಾಗೆ ಪ್ರವೇಶಿಸಿದರೆ ಆತ ಜಮ್ರಗಳಿಗೆ ಕಲ್ಲೆಸೆಯುವುದು ಆತನ ತಹಿಯತ್. ಅದೇ ರೀತಿ ಒಬ್ಬ ವ್ಯಕ್ತಿ ಅರಫಾ ಭೂಮಿಗೆ ಪ್ರವೇಶಿಸಿದರೆ ಆತ ಅಲ್ಲಿ ನಿಲ್ಲುವುದು ಅದೊಂದು ತಹಿಯತ್. ಅದೇ ರೀತಿಯಾಗಿದೆ ಮಸೀದಿಯಲ್ಲಿ ನಾವು ಪ್ರವೇಶಿಸಿದರೆ ನಿರ್ವಹಿಸಲ್ಪಡುವಂತಹ ಎರಡು ರಕಾತ್ ನಮಾಜ್, ಇದಾಗಿದೆ ತಹಿಯತ್. ಯಾವಾಗ ತಹಿಯತ್ ನಮಾಜ್? ಮಸೀದಿ ಪ್ರವೇಶಿಸಿ ಕೂರುವುದಕ್ಕಿಂತಲೂ ಮುಂಚೆ ನಿರ್ವಹಿಸುವಂತಹ ನಮಾಜಿಗೆ ಇರುವಂತಹ ಹೆಸರಾಗಿದೆ ತಹಿಯತ್ ನಮಾಜ್ ಎಂಬುವಂತಹದ್ದು. ಈ ತಹಿಯತ್ ನಮಾಜ್ ಎರಡು ರಕಾತ್. ಮಸೀದಿ ಪ್ರವೇಶಿಸಿ ಕೂತರೆ ನಂತರ ಆ ನಮಾಜ್ಗೆ ಎದ್ದು ನಿಲ್ಲುವಂತಿಲ್ಲ, ಅಂದರೆ ಆ ನಮಾಜ್ ನಂತರ ಇಲ್ಲ ಆತನಿಗೆ. ಒಬ್ಬ ವ್ಯಕ್ತಿ ಆತನಿಗೆ ದಾಹವಿದೆ, ಬಾಯಾರಿಕೆ ಇದೆ, ಆ ಬಾಯಾರಿಕೆಯನ್ನು ತೀರಿಸಲು ಬೇಕಾಗಿ ಮಸೀದಿಗೆ ಪ್ರವೇಶಿಸಿದ. ಪ್ರವೇಶಿಸುವಂತಹ ಸಮಯದಲ್ಲಿ ಅಲ್ಲಿರುವಂತಹ ಫ್ರಿಜ್ಜಿನ್ ಫ್ರಿಜ್ಜಿನಿಂದ ಒಂದು ಲೋಟ ನೀರನ್ನು ಕುಡಿದ. ಕುಡಿಯುವಾಗ ನಿಂತು ಕುಡಿಯುವಿಕೆ ಕರಾಹತ್ತಾಗಿದೆ ಎಂಬ ನಿಟ್ಟಿನಲ್ಲಿ ಆತ ಕೂತು ಕುಡಿದ ಎಂದಾದರೆ ಅದು ತಹಿಯತ್ ನಮಾಜಿಗೆ ಅಡ್ಡವಾಗಲ್ಲ, ತಹಿಯತ್ ನಮಾಜಿಗೆ ತಟಸ್ಥವಾಗಲ್ಲ. ಆ ಮೂಲಕವೂ ಕೂಡ ನಂತರ ತಹಿಯತ್ ನಮಾಜ್ ಮಾಡಬಹುದು. ಆತ ಬಾಯಾರಿಕೆಯ ನಿಮಿತ್ತ ನೀರು ಕುಡಿದದ್ದು ಎಂಬ ನಿಮಿ ಕಾರಣದಿಂದ, ಅದು ಕೂಡ ನಿಂತು ನೀರು ಕುಡಿಯುವಿಕೆ ಕರಾಹತ್ ಎಂಬ ಕಾರಣದಿಂದ ಆತ ಕೂತು ನಮ ನೀರು ಕುಡಿದ. ಆ ಕೂರುವಿಕೆ ಇದಕ್ಕೆ ಬಾಧಕವಲ್ಲ ಎಂದರ್ಥ. ಅಂದರೆ ನಂತರವೂ ಕೂಡ ತಹಿಯತ್ ನಮಾಜ್ ನಿರ್ವಹಿಸಬಹುದು ಎಂದರ್ಥ. ಇನ್ನು ಈ ತಹಿಯತ್ ನಮಾಜ್ ಈ ತಹಿಯತ್ ನಮಾಜ್ ನಿರ್ವಹಿಸದೆ ಕೂರುವಿಕೆ ಕರಾಹತ್ತಾಗಿದೆ. ಅದೇ ರೀತಿ ಒಬ್ಬ ವ್ಯಕ್ತಿ ಮಸೀದಿ ಪ್ರವೇಶಿಸಿದ. ಆ ಪ್ರವೇಶಿಸುವಂತಹ ಸಂದರ್ಭದಲ್ಲಿ ಖಶಿಯ ಫವಾತ ತಹರ್ರುಮಿ ಜಮಾಅತಿನ್, ಜಮಾಅತ್ ಇಮಾಮಿನ ತಕ್ಬೀರತುಲ್ ಇಹ್ರಾಮ್ ನಷ್ಟ ಹೊಂದಬಹುದು ಎಂಬ ಭಯ ಆತನಲ್ಲಿದೆ. ಅಂದರೆ ಮಸೀದಿ ಪ್ರವೇಶಿಸಿ ಒಂದು ಐದು ಹತ್ತು ಸೆಕೆಂಡುಗಳು ಮಾತ್ರ ಬಾಕಿ ಇದೆ ಇಮಾಮ್ ತಕ್ಬೀರತುಲ್ ಇಹ್ರಾಮ್ ಪ್ರಾರಂಭಿಸಲು. ಆ ಸಮಯದಲ್ಲಾಗಿದೆ ಆ ವ್ಯಕ್ತಿ ಮಸೀದಿಗೆ ಪ್ರವೇಶಿಸಿದ್ದು. ಆ ಸಮಯದಲ್ಲಾದರೆ ಇಮಾಮನ್ನು ಕಾಯಬೇಕು ಈ ಮನುಷ್ಯ. ಯಾವ ರೀತಿ ಅಂದರೆ ಮಸೀದಿಗೆ ಪ್ರವೇಶಿಸಿದಾಗ ಮಸೀದಿಗೆ ಪ್ರವೇಶಿಸಿ ಕೂರಬಾರದು, ಅಲ್ಲೇ ನಿಂತು ಇಮಾಮನ್ನು ಕಾಯಬೇಕು. ಇಮಾಮ್ ತಕ್ಬೀರತುಲ್ ಇಹ್ರಾಮ್ ಪ್ರವೇಶಿಸಿದರೆ ಈ ವ್ಯಕ್ತಿ ಇಮಾಮಿನೊಂದಿಗೆ ಪ್ರವೇಶಿಸಬೇಕು ನಮಾಜಿಗೆ. ಹೀಗೆ ಪ್ರವೇಶಿಸಿದರೆ ಕರಾಹತ್ ಇಲ್ಲದಾಗುತ್ತೆ ಈ ರೂಪದಲ್ಲದಾದರೆ. ಆದರೆ ಒಬ್ಬ ವ್ಯಕ್ತಿಗೆ ತಹಿಯತ್ ನಮಾಜ್ ನಿರ್ವಹಿಸಲು ಸಾಧ್ಯವಾಗಿಲ್ಲ ಎಂದಾದರೆ ಆತ ಸುಬಹಾನಲ್ಲಾಹಿ ವಲ್ಹಮ್ದುಲಿಲ್ಲಾಹಿ ವಲಾ ಇಲಾಹ ಇಲ್ಲಲ್ಲಾಹು ವಲ್ಲಾಹು ಅಕ್ಬರ್ ವಲಾ ಹೌಲ ವಲಾ ಕುವ್ವತ ಇಲ್ಲಾ ಬಿಲ್ಲಾಹಿಲ್ ಅಲಿಯ್ಯಿಲ್ ಅಲೀಮ್ ಎಂಬ ಈ ದಿಕ್ಕರನ್ನು ನಾಲ್ಕು ಸಲ ಹೇಳಬೇಕು. ಖುತುಬಕ್ಕೆ ಬೇಕಾಗಿ ಖತೀಬ್ ಮಸೀದಿಗೆ ಪ್ರವೇಶಿಸಿದರೆ ಆತ ತಹಿಯತ್ ನಮಾಜ್ ಮಾಡುವುದಕ್ಕೆ ಕರಾಹತ್ತಾಗಿದೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.